ಸಿಟಿ ರವಿ ಎಂದರೆ ಧರ್ಮ, ಸಂಸ್ಕೃತಿ, ರಾಷ್ಟ್ರೀಯತೆ ಮತ್ತು ಸ್ವಾಭಿಮಾನದ ಸಂಕೇತ ಎಂದು ನಿವೃತ್ತ ಕೆಎಸ್ ಅಧಿಕಾರಿ ಎಂದು ರಘುಮೂರ್ತಿ ಹೇಳಿದರು. ಅವರು ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ದೇವಸ್ಥಾನದಲ್ಲಿ ಸಿಟಿ ರವಿ ಅವರ ಜನ್ಮದಿನಾಚರಣೆಯ ಸಂಬಂಧ ವಿಶೇಷ ಪೂಜೆ ಮತ್ತು ಸಂಕಲ್ಪ ನೆರವೇರಿಸಿ ಮಾತನಾಡಿ, ಹುಟ್ಟಿನಿಂದ ಹೋರಾಟಗಾರರು ಸಿಟಿ ರವಿ ಅವರ ಸತತ ನಾಲ್ಕು ಬಾರಿ ಚಿಕ್ಕಮಗಳೂರು ಕ್ಷೇತ್ರದ ಶಾಸಕರಾಗಿ, ಎರಡು ಬಾರಿ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಮಂತ್ರಿಯಾಗಿ, ರಾಷ್ಟ್ರೀಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿ ತಮ್ಮ ನೇರ ನುಡಿ ಮತ್ತು ನಡೆಯಿಂದ ಈ ನಾಡಿಗೆ ಕೀರ್ತಿ ತಂದವರು. ಬಿಜೆಪಿ ನೆಲ ಇಲ್ಲದ ಕ್ಷೇತ್ರಗಳಲ್ಲಿ ಕಮಲವನ್ನು ಅರಳಿಸಿದವರು. ಬಿಎಸ್ ಯಡಿಯೂರಪ್ಪ ಅವರ ಜೊತೆಗೂಡಿ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತಂದವರು. ಭಾರತದ ಸನಾತನ ಸಂಸ್ಕೃತಿ, ಧರ್ಮ ಮತ್ತು ರಾಷ್ಟ್ರ ಅಭಿಮಾನವನ್ನು ಎಲ್ಲೆಡೆ ಬಿತ್ತಿದವರು. ಯಾವತ್ತೂ ಸ್ವಾಭಿಮಾನವನ್ನು ಬಿಟ್ಟುಕೊಡದವರು. ಇವರು ಇನ್ನೂ ಈ ನಾಡಿನಲ್ಲಿ ಹೆಚ್ಚು ಹೆಚ್ಚು ಇಂತಹ ಪಕ್ಷದ, ಸಮಾಜದ ಮತ್ತು ಬಡವರ, ದಮನಿತರ, ಶೋಷಿತರ, ಧ್ವನಿ ಇಲ್ಲವಾದವರ ಕೆಲಸವನ್ನು ಮಾಡಲು ಶಕ್ತಿ ಕೊಡಲಿ ಎಂದು ಮಾಡಿದಷ್ಟು ನೀಡು ಭಿಕ್ಷೆಯನ್ನು ಕರುಣಿಸುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯು ಇಂತಹ ನೆರವಂತಿಕೆ ಹೊಂದಿರುವ ಸಿಟಿ ರವಿ ಅವರು ಮುಂದಿನ ದಿನಗಳಲ್ಲಿ ಈ ದೇಶದ ಮತ್ತು ರಾಜ್ಯದ ಉನ್ನತ ಹುದ್ದೆಗಳನ್ನು ಅಲಂಕರಿಸಲು ಅಭಿಜ್ಞಾನ ಕರುಣಿಸಲಿ ಎಂದು ಆಶಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಬಿಜೆಪಿ ಮಂಡಲ ಅಧ್ಯಕ್ಷರಾದಂಥ ಎಂಒಟಿ ಸ್ವಾಮಿ, ನಗರ ಬಿಜೆಪಿ ಅಧ್ಯಕ್ಷರಾದ ನಾಗರಾಜ್, ಮಂಡಳ ಯುವ ಅಧ್ಯಕ್ಷರಾದ ತ್ರಿಶೂಲ್, ಜಿಲ್ಲಾ ಬಿಜೆಪಿ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಶಿವಣ್ಣ, ಬಿಜೆಪಿ ಮುಖಂಡರಾದ ಬೋಸೆರಂಗಪ್ಪ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಇನ್ನೊಂದು ಸ್ವಲ್ಪ ಹತ್ರ ಬರ್ಬೇಕಣ, ಕವರ್ ಆಗಲ್ಲ.
ಕವರ್ ಆಯಿತು ಸರ್.
ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳು ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರು ಮತ್ತು ಬಿ ಜೆ ಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ನಿರ್ವಹಿಸಿದಂಥ ಸಿ ಟಿ ರವಿ ಅಣ್ಣ ಅವರಿಗೆ ಅವರ ಹುಟ್ಟುಹಬ್ಬ ಇವತ್ತು. ಹಾಗಾಗಿ ಅವರಿಗೆ ಈ ನಮ್ಮ ಮೊಣಕಾಲ್ಮೂರು ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಏಕೆ ಅಂತ ಹೇಳಿದರೆ, ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ, ಅದರಲ್ಲೂ ಕರ್ನಾಟಕದಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಈ ಪಕ್ಷಕ್ಕೆ ಒಂದು ಪುನಶ್ಚೇತನ ನೀಡಿದರು ಅಂತಂದರೆ ಅದು ಸಿ ಟಿ ರವಿ ಅವರು. ಯಾಕೆಂದರೆ ಭಾರತದ ಇತಿಹಾಸ, ಪರಂಪರೆ, ಸನಾತನ ಸಂಸ್ಕೃತಿ, ಧರ್ಮ ಇವುಗಳೆಲ್ಲವನ್ನೂ ಕೂಡ ಈ ಒಂದು ಈ ನಿಟ್ಟಲ್ಲಿ ಅದನ್ನು ಉಳಿಸೋ ಕೆಲಸವನ್ನು ನಿರಂತರವಾಗಿ ಕಳೆದ ಮೂವತ್ತು ದಶಕಗಳಿಂದ ಸಿ ಟಿ ರವಿ ಅವರು ಮಾಡ್ತಿದ್ದಾರೆ. ಹಾಗೆ ರಾಜ್ಯ ಮತ್ತು ದೇಶದ ತುಂಬ ಹಲವಾರು ರಾಜ್ಯಗಳಲ್ಲಿ ಉಸ್ತುವಾರಿಗಳಾಗಿ ಬಿ ಜೆ ಪಿ ನೆಲೆನೇ ಇಲ್ಲದಂಥ ರಾಜ್ಯಗಳಲ್ಲಿ ಬಿ ಜೆ ಪಿಯ ಬಾವುಟವನ್ನು ಆರಿಸೋ ಕೆಲಸವನ್ನು ಸಿ ಟಿ ರವಿ ಅವರು ಮಾಡಿದ್ದಾರೆ. ಹಾಗೆಯೇ ಇದು ರಾಜಕಾರಣದಿಂದ ಹೊರತಾಗಿ ಸಾಮಾಜಿಕ ಸೇವೆಗಳಿರ್ಬೋದು, ವೈಚಾರಿಕತೆ ಇರ್ಬೋದು, ಆಮೇಲೆ ಭಾರತದ ಧರ್ಮ ಇರ್ಬೋದು, ಸಹಿಷ್ಣುತೆ ಇರ್ಬೋದು, ಇವೆಲ್ಲವನ್ನೂ ಕೂಡ ಪುನರ್ಸ್ಥಾಪಿಸೋಕ್ಕೆ ಕಟಿಬದ್ಧರಾಗಿ ಸಮಾಜದಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಏನು ಮೊಣಕಾಲ್ಮೂರು ಮಂಡಲದ ಏನು ಅಧ್ಯಕ್ಷರಾದಂಥ ನಗರ ಅಧ್ಯಕ್ಷರಾದಂಥ ನಾಗರಾಜ್ರವರು, ಹಾಗೆಯೇ ಯುವ ಅಧ್ಯಕ್ಷರಾದಂಥ ತ್ರಿಶೂಲ್ ಅವರು, ಮತ್ತು ನಮ್ಮ ಬಿ ಜೆ ಪಿಯವರ ರಘು ಅವರು, ಮತ್ತು ಮಾಜಿ ಮಂಡಲ ಅಧ್ಯಕ್ಷರಾದಂಥ ಎಮ್ I T ಸ್ವಾಮಿ ಅವರು, ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾದ ಶಿವಣ್ಣನವರು, ಇವರೆಲ್ಲರೂ ಕೂಡ ಇವೆಲ್ಲರೊಟ್ಟಿಗೆ ಇವತ್ತು ಬಂದು ಈ ಭಾಗದಲ್ಲಿ ನಮಗೆ ನಂಬಿಕೆ ಇದೆ, ಮಾಡಿದಷ್ಟು ನೀಡು ಭಿಕ್ಷೆಯ ಕರುಣಿಸುವ ಪರಮಾತ್ಮ ಈ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ. ಈ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಅವರಿಗೆ ಮುಂದಿನ ದಿನಗಳಲ್ಲಿ ಈ ದೇಶದ ಒಂದು ಮುಖ್ಯವಾದ ಹುದ್ದೆಯನ್ನು, ಒಂದು ಸಾಮಾಜಿಕ ಬದಲಾವಣೆಯ ತರುವಂಥ ಕೈಂಕರ್ಯವನ್ನು ಹೊಂದುವಂಥ ಹುದ್ದೆಯನ್ನು ಅವರು ಹಿಡಿಲಿ ಅಂತಂತೇಳಿ ಆಶೀರ್ವದಿಸಲಿ ಅಂತಂತ ಹೇಳ್ತಾ ಇನ್ನೊಮ್ಮೆ ಅವರಿಗೆ ಈ ನಮ್ಮ ಮೊಣಕಾಲ್ಮೂರು ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.